5 ದಿನಗಳ ಆಧುನಿಕ ವಿಡಿಯೋ ಎಡಿಟಿಂಗ್ ಕಾರ್ಯಾಗಾರ ಕನ್ನಡ. Advanced Video Editing Workshop 5 Days. ಮೂಲಭೂತದಿಂದ ಪ್ರಗತಿಶೀಲ ತಂತ್ರಗಳು ಮತ್ತು ನಿಮ್ಮ ಪ್ರತಿಭೆಗಳನ್ನು ಹೊಸ ಗಂಭೀರತೆಗೆ ಕೊಂಡೊಯ್ಯಿರಿ. ದಿನಾಂಕಗಳು: 2025 ಜನವರಿ 26ರಿಂದ 2025 ಜನವರಿ 30ರವರೆಗೆ. ಸಮಯ: ಬೆಳಗ್ಗೆ 10 ಗಂಟೆಯಿಂದ ಸಂಜೆ 7 ಗಂಟೆಯವರೆಗೆ. ಸ್ಥಳ: fgi academy, Salem. ಶಿಕ್ಷಕ: ಎಸ್. ಜಗದೀಶನ್, fgi ಸ್ಥಾಪಕ. ಕಾರ್ಯಾಗಾರದಲ್ಲಿ ನೀವು ಕಲಿಯುವ ತಂತ್ರಗಳು: premiere ಪ್ರೋನಲ್ಲಿ ಆಧುನಿಕ ವಿಡಿಯೋ ಎಡಿಟಿಂಗ್, after effects ಬಳಸಿ ಆಕರ್ಷಕ vfx ತಂತ್ರಗಳು, ಸಿನಿಮಾಟಿಕ್ ಕಲರ್ ಗ್ರೇಡಿಂಗ್, ವೇಗದ ಎಡಿಟಿಂಗ್ ವಿಧಾನಗಳು, ವೃತ್ತಿಪರ ಎಡಿಟಿಂಗ್ ಸಲಹೆಗಳು, ಕ್ಯಾಂಡಿಡ್, ಹೈಲೈಟ್ ಜಾಹೀರಾತುಗಳು, ರೀಲ್ಗಳು ಮತ್ತು ಶಾರ್ಟ್ಸ್ ಎಡಿಟಿಂಗ್, davindi resolve ಮತ್ತು premiere Pro ಏಕೀಕರಣ, edius ಮತ್ತು premiere Pro ಏಕೀಕರಣ, ಮದುವೆ ವಿಡಿಯೋಗಳಿಗೆ ಎಐ ತಂತ್ರಗಳ ಉಪಯೋಗ. ಈ ಕಾರ್ಯಾಗಾರದ ವೈಶಿಷ್ಟ್ಯಗಳು: ಅನುಭವಿ ಶಿಕ್ಷಕ ಎಸ್. ಜಗದೀಶನ್, ನೇರ ಪ್ರಾಯೋಗಿಕ ತರಬೇತಿ, ಪ್ರಶ್ನೆಗಳಿಗೆ ತಕ್ಷಣದ ಉತ್ತರ. ಕಾರ್ಯಾಗಾರದ ಶುಲ್ಕ 10,000 ರೂಪೀಸ್. ಕಾರ್ಯಾಗಾರದಲ್ಲಿ ಒಳಗೊಂಡಿರುವವು: ಮೂರು ಬಾರಿ ಊಟ, ದಾಖಲಾಗಿರುವ ವಿಡಿಯೋಗಳು, 100 GB data, ಪಾಲ್ಗೊಂಡು ಪ್ರಮಾಣಪತ್ರ, ಚಹಾ ಮತ್ತು ಸ್ನ್ಯಾಕ್ಸ್, ತರಬೇತಿ ನಂತರ ಪ್ರಶ್ನೆಗಳಿಗೆ ಪರಿಹಾರ. ಇದೀಗ ನಿಮ್ಮ ಸ್ಥಾನವನ್ನು ಖಚಿತಪಡಿಸಿಕೊಳ್ಳಿ. 2 ರೂಪೀಸ್ 000 ಮುಂಗಡವನ್ನು ಪಾವತಿಸಿ ಈಗಲೇ ನೋಂದಾಯಿಸಿಕೊಳ್ಳಿ. ಸಂಪರ್ಕಿಸಿ: fgi academy, 9443126907 904510800. ಆಧುನಿಕ ವಿಡಿಯೋ ಎಡಿಟಿಂಗ್ ಜಗತ್ತು ನಿಮ್ಮನ್ನು ಕಾಯುತ್ತಿದೆ.